ಎರಡು ವರ್ಷಗಳ ಹಿಂದೆ ಎರಡು ವರ್ಷಗಳಿಂದ ಹಿಂದಿನಿಂದ ಇವತ್ತಿನ ತನಕ ಈಗ ನಮ್ಮ ಎಗಳ ರೂಮಿಗೆ ಹೋದ್ರೆ ಔಟ್ಸೈಡ್ ಅಲ್ಲಿ ಒಂದು ಪ್ಯಾಡ್ ಲಾಕ್ ಇರ್ತದೆ ಪ್ಯಾಡ್ ಲಾಕ್ ಒಳಗಿನ ರೂಮಿಗೆ ಸ್ಮಾರ್ಟ್ ಲಾಕ್ ಹಾಕಿದ್ದಾರೆ ಸ್ಮಾರ್ಟ್ ಲಾಕ್ ಫಿಂಗರ್ ಪ್ರಿಂಟ್ ಅಲ್ಲಿ ಸ್ಮಾರ್ಟ್ ಲಾಕ್ ಹಾಕಿದ್ದಾರೆ ಒಳಗಿನ ಸಹ ಅದನ್ನ ಕೇಳಲಿಲ್ಲ ಸ್ಮಾರ್ಟ್ ಲಾಕ್ ಹಾಕಿ ಅಂತ ಕೇಳಲಿಲ್ಲ ಅಲ್ಲಿ ವಿಧಾನಸೌಧದಲ್ಲಿ ನಾವು ಎಲ್ ಎಚ್ ಅಲ್ಲಿ ಎಸ್ಟೇಟ್ ಮ್ಯಾನೇಜರ್ ಕೇಳಿದಾಗ ನೀವು ಇದನ್ನ ಯಾಕೆ ಹಾಕಿದ್ರು ಉಪಯೋಗ ಆಗ್ತಾ ಇಲ್ಲ ಸ್ಮಾರ್ಟ್ ಲಾಕ್ ಏನು ಅಗತ್ಯ ಏನು ಹೊರಗೆ ಪ್ಯಾಟ್ ಒಳಗೆ ನೀವು ಸ್ಮಾರ್ಟ್ ಲಾಕ್ ಹೋಗಿದ್ದೀರಿ ಯಾಕೆ ಅಂತ ಕೇಳಿದ್ರೆ ಇಲ್ಲ ಅದು ಸ್ಪೀಕರ್ ಅವರ ಆಫೀಸ್ ಇಂದ ನಮಗೆ ಸೂಚನೆ ಬಂದಿದೆ ಅಂತ ಹೇಳಿದ್ರು ನಮ್ಮಲ್ಲಿ ಬೆಡ್ ಬೆಡ್ಶೀಟ್ ಗರ್ಡನ್ ಬಿಲ್ಲು ಯಾರು ಹೇಳಿಲ್ಲ ಚೇಂಜ್ ಮಾಡಿ ಅಂತ ಎಲ್ಲ ಚೇಂಜ್ ಮಾಡ್ತಾ ಇದ್ದಾರೆ ನಮ್ಮ ನಮ್ಮೆಲ್ಲೆಚ್ಚಿರುವಂತಹ ಕಾರ್ಗಳು ವಿಧಾನಸೌಧದಲ್ಲಿ ಎಲ್ಲ ಅಪೋಸಿಟ್ ಗಳನ್ನ ಚೇಂಜ್ ಮಾಡಿದ್ದಾರೆ ಎಲ್ಲ ಅಪೋಸಿಟ್ಗಳು ಚೇಂಜ್ ಆಗಿದೆ ಸೀಟ್ ಕವರು ನಮ್ ನಮ್ಮ ಒಂದು ಅಂಬೆಲ್ ರೂಮ್ ಅಲ್ಲಿ ಒಂದು ಸ್ಮಾರ್ಟ್ ಇದನ್ನ ಹಾಕಿದ್ದಾರೆ ಏನು ಲಾಕರ್ ಸ್ಮಾರ್ಟ್ ಲಾಕರ್ ಹಾಕಿದ್ದಾರೆ ನಾವ್ಯಾರು ಕೇಳಲಿಲ್ಲ ಸ್ಮಾರ್ಟ್ ಲಾಕರ್ ಎಲ್ಲ ರೂಮ್ ಅಲ್ಲಿ ಇಟ್ಟಿದ್ದಾರೆ ಇದನ್ನ ನಾವು ಮಾರ್ಕೆಟ್ ನಲ್ಲಿ ಎಷ್ಟು ಅಂತ ನೀವು ಆನ್ಲೈನ್ ನೋಡಿದ್ರೆ ಅದರ ರೇಟ್ ಡಿಫ್ರೆನ್ಸ್ ಎಷ್ಟಿದೆ ಅಂತ ಸ್ಮಾರ್ಟ್ ಡೌನ್ ಬಾಕ್ಸ್ ಗೆ ಗೌರ್ಮೆಂಟ್ ಇಂದ ಕೋಟ್ ಏನ್ ತಗೊಂಡಿದ್ದಾರೆ ಇವರು ಹಾಕಿದ್ದಾರೆ ಹತ್ರ ನಲ್ವತ್ತೊಂಬತ್ತು ಸಾವಿರ ಹಾಕಿದ್ದಾರೆ ನೀವು ಮ್ಯಾಕ್ಸಿಮಮ್ ಮಾರ್ಕೆಟ್ ಅಲ್ಲಿ ನೀವು ಹೋಗಿ ಗೂಗಲ್ ಅಲ್ಲಿ ಅದೇ ಆನ್ಲೈನ್ ಹೋಗಿ ನೀವು ಪರ್ಚೇಸ್ ಮಾಡಿ ಬೇರೆ ಬೇರೆ ನೋಡಿದ್ರೆ ಹದಿನಾರು ಸಾವಿರದ ಆರ್ನೂರು ರೂಪಾಯಿ ಇದೆ ಈ ಲಾಕ್ಸ್ ಗೆ ಸ್ಮಾರ್ಟ್ ಸೇಫ್ ಲಾಕರ್ಸ್ ಏನ್ ಹಾಕಿದ್ದಾರೆ ಸೇಫ್ ಲಾಕರ್ಸ್ ಅದಕ್ಕೆ ಮೂವತ್ತೈದು ಸಾವಿರ ಗೌರ್ಮೆಂಟ್ ಕೋರ್ಟ್ ಇದೆ ಇವರು ಹಾಕಿದ ಸಾವಿರದ ನೂರು ರೂಪಾಯಿ ಮಾರ್ಕೆಟ್ ಅಲ್ಲಿ ಕೋರ್ಟ್ಗಳ ಸಿಗ್ತದೆ ಎನರ್ಜಿ ಸೊಲ್ಯೂಷನ್ ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ಹಾಕಿದ್ದಾರೆ ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಅದಕ್ಕೆ ಗೌರ್ಮೆಂಟ್ ರೇಟು ಮಾರ್ಕೆಟ್ ಅಲ್ಲಿ ಮೂವತ್ತು ಸಾವಿರಕ್ಕೆ ಸಿಗ್ತದೆ ಸ್ಟೇನ್ಲೆಸ್ ಸ್ಟೀಲ್ ವಾಟರ್ ಪ್ಯೂರಿಫೈರ್ ಹಾಕಿದ್ದಾರೆ ಅಲ್ಲಿ ಮ್ಯಾಕ್ಸಿಮಮ್ ನೀವು ಆನ್ಲೈನ್ ಚೆಕ್ ಮಾಡಿದ್ರೆ ಸಿಗ್ತದೆ ಸ್ಟೇನ್ಲೆಸ್ ಸ್ಟೀಲ್ ವಾಟರ್ ಪ್ಯೂರಿಫೈರ್ ಅರವತ್ತೈದು ಸಾವಿರ ಮಾರ್ಕೆಟ್ ಅಲ್ಲಿ ಸಾವಿರದಿಂದ ಮ್ಯಾಕ್ಸಿಮಮ್ ಬೇರೆ ಬೇರೆ ಟೈಪ್ ಎಲ್ಲ ನೋಡಿದ್ರು ಸಾವಿರದ ಐವತ್ ಮೂರು ಸಾವಿರಕ್ಕೆ ಕೊಡ್ತದೆ ಮ್ಯಾಕ್ಸಿಮಮ್ ಇದೆಲ್ಲ ಸಾಧಾರಣ ಸ್ಮಾರ್ಟ್ ಡೋರ್ ಲಾಕ್ಸ್ ಸ್ಮಾರ್ಟ್ ಲಾಕರ್ಸ್ ನಂಬರ್ಸ್ ಒಂದೊಂದು ಸಿಂಗಲ್ ಆಗಿ ತಗೊಂಡ್ರೆ ಇನ್ನೂರ ಇಪ್ಪತ್ನಾಲ್ಕು ಇದನ್ನ ತಗೊಂಡಿದ್ದಾರೆ ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ನೂರ ಇಪ್ಪತ್ ಮೂರ್ ಇದೆ ಇದನ್ನ ಬಿಟ್ಟು ಇದೆಲ್ಲ ಈ ಸ್ಮಾರ್ಟ್ ಲಾಟ್ ಕಂಪನಿ ಆ ಕಂಪನಿ ವಿಷಯ ಯಾವ್ದು ಇಲ್ಲ ನಮ್ಮ ಹತ್ರ ಏನು ಸೋಡ್ಲಿಲ್ಲ ಅದ್ರಲ್ಲಿ ಯಾವ್ದೇ ಮಾಹಿತಿ ಯಾವ ಕಂಪನಿ ಹೇಳಿದ್ರೆ ಅಲ್ಲಿ ಹೀಗೆ ಮಾತಾಡುವ ಮಂಗ್ಳೂರು ಸಾರಿಗೆ ಯಾರೋ ಹಾಕಿದ್ದಾರೆ ಅನ್ನುವಂತ ಮಾತನ್ನು ಹೇಳ್ತಾರೆ ವಿನಾ ನಿಮಗೆ ಕರೆಕ್ಟ್ ಆದ ಒಪಿನಿಯನ್ ಅವರಿಗೆ ಸಿಕ್ಕಿಲ್ಲ ಪುಸ್ತಕ ಮೇಳ ಅಂತ ಮಾಡ್ತಾರೆ ಪುಸ್ತಕ ಮೇಳ ಅಂತ ಮಾಡಿದಾಗ ಒಳ್ಳೆ ಒಳ್ಳೆ ವಿಷಯ ಅಂತ ಆಯ್ತು ನಮ್ಗೆ ಪುಸ್ತಕ ಲೈಬ್ರರಿ ಒಂದು ಪುಸ್ತಕ ತೆಗೆದುಕೊಳ್ಳಿಕ್ಕೆ ಅವಕಾಶ ಅಂತ ಖರ್ಚು ನೋಡಿದ್ರೆ ಐದು ದಿನ ಪುಸ್ತಕ ಮೇಳ ಮಾಡಿದ್ದಾರೆ ನಾಲ್ಕೂವರೆ ಕೋಟಿ ಆಲ್ಮೋಸ್ಟ್ ಒನ್ ಕ್ರೋರ್ ಅ ಡೇ ಪುಸ್ತಕ ಮೇಳ ಮಾಡಿದಕ್ಕೆ ಪುಸ್ತಕ ತಗೊಳ್ಳಲಿಲ್ಲ ಪುಸ್ತಕ ಮೇಳ ಮಾಡಿದಕ್ಕೆ ಫೋರ್ ಅಂಡ್ ಹಾಫ್ ಕ್ರೋರ್ ಫೈವ್ ಡೇಸ್ ನೀವು ವಿಧಾನಸೌಧ ಹೋದ್ರೆ ಅಲ್ಲಿ ಕೂತ್ಕೊಳ್ಳುವಂತ ರೋಸ್ ಬಿಟ್ಟಲ್ಲಿ ಬಿಟಿ ಅನ್ನ ಏನಾದ್ರೂ ಹೇಳ್ತೇನೆ ಬಿಟಿಯಲ್ಲಿ ಪುನಃ ವಿಷಯ ಮಾಡಿದ್ದಾರೆ ಡೆಕೋರೇಷನ್ ಎಲ್ಲ ಮಾಡಿ ಅದನ್ನ ಗುಂಡಿ ತುಂಬಿಸಿಕೆ ತೋಡೆ ಆಗಿದೆ ತೋಡ್ ಮಾಡ್ಲಿಕ್ಕೆ ದುಡ್ಡು ಕೊಡಿ ಅಂತ ಸರ್ಕಾರದಲ್ಲಿ ಬಿಟ್ಟಿಲ್ಲ ಎಲ್ಲೆಲ್ಲಿ ಈಗ ಸರ್ಕಾರ ನಮ್ಗೆ ಪಾಸ್ ಮಾಡಿದ್ದಾರೆ ಅಂತ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ ಯಾರದೇ ದುಡ್ಡು ಬರಲಿಲ್ಲ ಅವ್ರಿಗೆ ಸುಮ್ಮನೆ ಸ್ಟೇಟ್ಮೆಂಟ್ ಮಾತ್ರ ದುಡ್ಡು ಬರ್ತಾನೆ ಇಲ್ಲ ಪಾಸ್ ಆಗ್ತಾನೆ ಇಲ್ಲ ನಿಮ್ಮತ್ ಗೊತ್ತಿದೆ ಯಾವ ರೀತಿಯ ಭ್ರಷ್ಟಾಚಾರ ಅದು ಇದೆಲ್ಲ ಇದೆ ಅಂತ ಅದು ಬೇರೆ ವಿಷಯ ಫೈನಾನ್ಷಿಯಲ್ ಫಿಸಿಕಲ್ ಡಿಸಿಪ್ಲೀನ್ ಇಲ್ಲದಂತ ಸ್ಟೇಟ್ ಗೌರ್ಮೆಂಟ್ ಫಿಸಿಕಲ್ ಡಿಸಿಪ್ಲೀನ್ ಐದು ಪೈಸೆ ಇಲ್ಲ ನಾವೆಲ್ಲ ಸಾಲದಲ್ಲಿದ್ದೇವೆ ಇದರಲ್ಲಿ ಇವರಿಗೆ ಪರ್ಚೇಸ್ ಗೆ ಫೋರ್ ಜಿ ಎಕ್ಸಾಮಿಷನ್ ಅನ್ನ ವಿಧಾನಸೌಧದ ಸ್ಪೀಕರ್ ಆಫೀಸಿಗೆ ಫೋರ್ ಜಿ ಎಕ್ಸಾಮಿಷನ್ ಅನ್ನ ಕೊಟ್ಟಿದ್ದಾರೆ ಫೋರ್ ಜಿ ಎಕ್ಸಾಮ್ಸ್ ಅನ್ನ ಕೊಟ್ಟಿದ್ದಾರೆ ಅದು ಯಾಕೆ ಕೊಟ್ಟಿದ್ದಾರೆ ನಮ್ಗೆ ಇನ್ನೂ ಗೊತ್ತಿಲ್ಲ ಎಲ್ಲ ಅದರ ಟೆಂಡರ್ ಅದು ಇದು ಎಲ್ಲದೂ ಇರ್ತದೆ ಇದೆ ಕೋರ್ಟ್ ತಗೊಳ್ತಾರೆ ಯಾರಿಗೆ ಬೇಕಾದವ್ರಿಗೆ ಅವ್ರಿಗೆ ಕೋರ್ಟ್ ಬಿಡ್ತಾರೆ ಎಕ್ಸಾಮಿಷನ್ ಯಾಕೆ ಕೊಟ್ಟಿದ್ದಾರೆ ನಮ್ಗೆ ಇನ್ನೂ ಗೊತ್ತಿಲ್ಲ ಎಕ್ಸಾಮಿಷನ್ ಕೊಡ್ಲಿಕ್ಕೆ ಕಾರಣ ಏನು ಗೊತ್ತಿಲ್ಲ ಇದರಲ್ಲಿ ದೊಡ್ಡದಾದ ಲಿಸ್ಟ್ ಇದೆ ಏನೆಲ್ಲ ಆಗಿದೆ ಅನ್ನುವಂಥದ್ದ ಬಗ್ಗೆ ಈ ಕೋಟೆ ಅಂದ್ರ ಖರ್ಚು ಮಾಡಿದ ಮರದ ಬಾಗಿಲ್ಲೇ ರೋಸ್ ಮಾಡಿದಂತ ಬಾಗಿಲು ಕಾರ್ಪೆಟಿಂಗ್ ಮಾಡಿದ್ದಾರೆ ಲಕ್ಷಾಂತರ ರೂಪಾಯಿ ಬಿಲ್ ಹಾಕಿದೆ ಅದಕ್ಕೆ ಕಾರ್ಪೆಟಿಂಗ್ ಎಲ್ಲ ಟೋಟಲ್ ಆಗಿ ಮಾಡಲಿಕ್ಕಿದ್ದಾರೆ ಈಗ ಇವರ ಮೇಲೆ ಇವರು ಗೌರ್ಮೆಂಟ್ ಅನ್ನ ಅಲ್ಲಿ ಇರುವಂತ ಯಾರು ಮುಖ್ಯಮಂತ್ರಿಗಳಿರ್ಬೋದು ಇವರನ್ನೆಲ್ಲ ಅವ್ರು ಹೇಳದ್ ಕೇಳ್ಕೊಂಡು ಅವರ ಕೈಕುಂಬಿಗೆ ಇಷ್ಟವರೆಗೆ ವರ್ತಿಸುತ್ತಿದ್ದಾರೆ ಯಾಕಂದ್ರೆ ಇವರಿಗೆ ಈ ಫಂಡಿಂಗ್ ಎಲ್ಲ ಬೇಕಿದೆ ಈಗ ಸಿಚುವೇಶನ್ ಏನಿದೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ನೀವು ಕನ್ಕರೆನ್ಸ್ ಅಂತ ಓದ್ಕೊಂಡು ಅವರಿಂದ ಪಾಸ್ ಮಾಡಿಕೊಂಡು ಆಮೇಲೆ ಇದನ್ನ ಮಾಡ್ಬೇಕು ಆ ರೀತಿಯ ವ್ಯವಸ್ಥೆನೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನ ಕಂಕರೆನ್ಸ್ ತಗೊಳ್ಕೊಳ್ಳುವಂತ ವ್ಯವಸ್ಥೆನೇ ಇಲ್ಲ ನಮ್ಮ ಡಿಮಾಂಡ್ ಏನಿದೆ ಈ ರೀತಿಯ ಒಂದು ಸ್ಪೀಕರ್ ನ ಸೀಟ್ ಏನಿದೆ ಸಂವಿಧಾನದ ಹುದ್ದೆ ಏನಿದೆ ಇಲ್ಲಿರುವಂತ ಭ್ರಷ್ಟಾಚಾರದ ಮಾತುಗಳು ಏನ್ ಬರ್ತಾ ಇದೆ ಅಥವಾ ನಮ್ಮ ಮನಸ್ಸಿನಲ್ಲಿ ಮೂಡಿದೆ ಇದರ ಬಗ್ಗೆ ಪ್ರೂಫ್ ಗೀಫು ಎಲ್ಲ ಇವ್ರು ಕೇಳ್ಬೇಕಾಗ್ತದೆ ಮೊದಲೇದಾಗಿ ಸ್ಪೀಕರ್ ಆಫೀಸ್ ಅನ್ನ ಆರ್ಟಿ ವ್ಯಾಪ್ತಿಯಲ್ಲಿ ತರಬೇಕು ನಮ್ಮ ಡಿಮಾಂಡ್ ಅಂತ ಹೇಳಿದ್ರೆ ಆರ್ಟಿಐ ವ್ಯಾಪ್ತಿಯಲ್ಲಿ ಇಡೀ ಸ್ಪೀಕರ್ ಆಫೀಸ್ ಅನ್ನ ತರಬೇಕು ಆರ್ಟಿಐ ವ್ಯಾಪ್ತಿಯಲ್ಲಿ ಇಲ್ಲ ನಾವು ಪ್ರಶ್ನೆ ಹಾಕ್ಲಿಕ್ಕೆ ಅಂತ ಅಧಿಕಾರ ಇಲ್ಲ ಇಷ್ಟೋ ತನಕ ಈ ರೀತಿಯ ಒಂದು ಅವ್ಯವಸ್ಥೆ ಅಥವಾ ಸಭಾಧ್ಯಕ್ಷರ ಪೀಠಕ್ಕೆ ಈ ರೀತಿ ಒಂದು ಕಪ್ಪು ಮಸಿ ಹಾಕಿದಂತ ಅಥವಾ ಹಚ್ಚಿಸಿಕೊಂಡಂತ ಪ್ರಕರಣ ಇಷ್ಟೋ ಕರ್ನಾಟಕ ರಾಜಕಾರಣದಲ್ಲಿ ಹೀಗಾಗಿದೆ ಮತ್ತೊಂದು ಎರಡನೇ ಡಿಮಾಂಡ್ ಸಿಟ್ಟಿಂಗ್ ಜಡ್ಜ್ ನ ಮೂಲಕ ಇದೆಲ್ಲ ಹಗರಣಗಳಿಗೆ ಏನು ಬರ್ತಾ ಇದೆ ಮಾಧ್ಯಮದಲ್ಲಿ ಏನು ರಿಪೋರ್ಟ್ ಆಗ್ತಾ ಇದೆ ನಿಮ್ಮ ನ್ಯೂಸ್ ಪೇಪರ್ಸ್ ಅಲ್ಲಿ ಏನು ಬರ್ತಾ ಇದೆ ಟಿವಿಗಳಲ್ಲಿ ಬರ್ತಾ ಇದೆ ಅದರ ಎನ್ಕ್ವೈರಿ ಸಿಟ್ಟಿಂಗ್ ಜಡ್ಜ್ ನ ಮೂಲಕ ಆಗ್ತದೆ ಎರಡ್ ಸಾವಿರದ ಇಪ್ಪತ್ಮೂರು ಜುಲೈಲ್ಲಿ ನಮ್ಮನ್ನ ಅಮಾನತ್ ಮಾಡಿದ್ರು ಹತ್ತು ಜನರನ್ನ ಬಿಜೆಪಿ ಶಾಸಕರನ್ನ ಅಮಾನ ಆಯ್ತು ಮತ್ತೆ ಆಮೇಲೆ ಸರಿ ಮಾಡಿಕೊಂಡ್ರು ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ಗೆ ಗೆ ಹದಿನೆಂಟು ಜನ ಶಾಸಕರನ್ನ ಅಮಾನತ್ ಮಾಡಿದ್ರು ಅಮಾನತನ್ನ ವಾಪಸ್ ವಾಪಸ್ ಸಂದರ್ಭದಲ್ಲಿ ಶಾಸಕರೆಲ್ಲ ಏನು ಹೇಳಿದ್ದಾರೆ ನಮ್ಮ ಹತ್ರ ಕೇಳ್ಕೊಂಡಿದ್ದಾರೆ ಯಾರೇ ಹೋಗಿ ತಪ್ಪಾಗಿದೆ ಅದಾಗಿದೆ ಅದಾಗಿದೆ ಅಂತ ಯಾರು ಹೇಳಲಿಲ್ಲ ಎಷ್ಟೋವರೆಗೆ ಸ್ಕ್ರೂಟಿನಿ ಆಫ್ ಲಾ ಹೈಕೋರ್ಟ್ ಗೆ ಹೋದ್ರೆ ಸುಪ್ರೀಂ ಕೋರ್ಟ್ ಗೆ ಹೋಗ್ತೇವೆ ಹೋಗ್ತದೆ ಅನ್ನೋ ಗೊತ್ತಿತ್ತು ಅದನ್ನು ವಾಪಸ್ ಇದೆಲ್ಲ ಸರ್ಟಿಫ್ ಅದನ್ನ ನೋಡುವಾಗ ಇದನ್ನ ಯಾಕೆ ಸರ್ಕಂಡ್ ಮಾಡ್ತಾ ಇದ್ದಾರೆ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಗವರ್ಮೆಂಟ್ ಅನ್ನ ಅವ್ರು ಹೇಳಿದಾಗೆ ಕೇಳಿಕೊಂಡು ಅವರಿಗೆ ಬೇಕಾದಷ್ಟು ಹಣವನ್ನು ಗೌರ್ಮೆಂಟ್ ತೆಗೆದುಕೊಂಡು ಫೋರ್ ಜಿ ಎಕ್ಸಾಮ್ ಅನ್ನ ತೆಗೆದುಕೊಂಡು ದೊಡ್ಡ ರೀತಿಯ ಭ್ರಷ್ಟಾಚಾರದ ಒಂದು ಸುಳಿವೆಲ್ಲರಿಗೆ ಸಿಗ್ತಾ ಇದೆ ಹಾಗಾಗಿ ಇದರ ಬಗ್ಗೆ ನಾವು ತನಿಖೆಯನ್ನ ಕೇಳ್ತಾ ಇದ್ದೇವೆ ಇಷ್ಟು ಮಾತ್ರ ಅಲ್ಲ ದೊಡ್ಡ ದೊಡ್ಡ ರೀತಿಯಲ್ಲಿ ಅಲ್ಲಿ ನಮ್ಮ ಲೌಂಜ್ ಏನಿದೆ ಶಾಸಕರಿಗೆ ಕುಳಿತುಕೊಳ್ಳುವಂತ ವಿಧಾನಸೌಧ ಲೌಂಜ್ ಏನಿದೆ ಅದನ್ನ ಆಲ್ಮೋಸ್ಟ್ ಮಸಾಜ್ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ ಮಸಾಜಿಂಗ್ ಮೆಷಿನ್ ಎಲ್ಲ ತಂದ್ಬಿಟ್ಟಲ್ಲಿ ಅವರ ಕಂಪನಿಯವರು ಬಂದು ಒಟ್ಟಿಗೆ ಕೂತ್ಕೊಡ್ಲಿಕ್ಕೆ ಕಂಪನಿಯವರು ಬಂದು ಆ ಮಸಾಜ್ ಮಾಡುವಂತಹ ಮೆಷಿನ್ ಅನ್ನ ಶಾಸಕನಿಗೆ ಮಾರ್ಕೆಟಿಂಗ್ ಮಾಡುದು ಮತ್ತೆ ಮೂರ್ನಾಲ್ಕು ಮೆಷೀನ್ ಅನ್ನ ಹಾಕಿ ಎಲ್ಲರಿಗೂ ಆ ರೀತಿ ಒಂದು ವ್ಯವಸ್ಥೆ ಮಾಡಿದ್ದಾರೆ ಎಲ್ಲರಿಗೂ ಅಲ್ಲಿರುವಂತಹ ಎಲ್ಲರಿಕ್ಸಾ ಫ್ರೀ ಫುಡ್ ಅಂತ ಮಾಡಿ ಫ್ರೀ ಫುಡ್ ಬಂದವರಿಗೆ ಎಲ್ಲರಿ ಫ್ರೀ ಫುಡ್ ನಮಗೂ ಎಲ್ಲರಿಗೂ ಸಹ ಅಲ್ಲಿ ಯಾರು ಒಳಗೆ ಕೊಡ್ತಾರೆ ಅವರಿಗೆ ಫ್ರೀ ಫುಡ್ ಅದ್ರ ಬಗ್ಗೆ ಲೆಕ್ಕಾಚಾರ ಬೇಕಾದ್ರೆ ಸಬ್ಸಿಡೈಸ್ ಅಥವಾ ಟೋಟಲ್ ಇಫಿಯಾ ಟೋಟಲಿ ಫ್ರೀ ಅಂತ ಎಷ್ಟು ಖರ್ಚಾಗ್ತದೆ ಏನ್ ಆಗ್ತದೆ ಗಂಧ ಕಾಲಿ ನಮ್ಗೆ ಯಾಕಂದ್ರೆ ಆರ್ಟಿ ವ್ಯಾಪ್ತಿಯಲ್ಲಿ ಇಲ್ಲ ಎಲ್ಸ ಆರ್ಟಿ ವ್ಯಾಪ್ತಿಯಲ್ಲಿ ಅದನ್ನ ತರಲೇಬೇಕು ನಿಮ್ಮ ಪತ್ರಿಕೆಯಲ್ಲಿ ಇಷ್ಟು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರದ ಲಕ್ಷಾಂತರ ಕೋಟ್ಯಾಂತರ ಭ್ರಷ್ಟಾಚಾರದ ಸುದ್ದಿ ಬರ್ತಾ ಇದೆ ಹಾಗಾಗಿ ಇದನ್ನ ಆರ್ಟಿಐ ತರಲೇಬೇಕು ಮತ್ತೆ ಸಿಟ್ಟಿಂಗ್ ಜಡ್ಜ್ ಇಂದ ಯಾವ ಸಿಟ್ಟಿಂಗ್ ಜಡ್ಜ್ ಇದ್ದಾರೆ ಒಬ್ರು ಒಳ್ಳೆ ಸಿಟ್ಟಿಂಗ್ ಜಡ್ಜ್ ಮೂಲಕ ಇದರ ಎನ್ಕ್ವೈರಿ ಆಗ್ಲೇಬೇಕು ಇದು ನಮ್ಮ ಕೋರಿಕೆ ಫೋರ್ ಜಿ ಎಕ್ಸಾಮಿಷನ್ ಆಗಿತ್ತಂತೂ ನಮಗೆ ಇನ್ನೂ ಅರ್ಥಾನೇ ಆಗ್ತಿಲ್ಲ ಹೇಗೆ ಸೆಕ್ರೆಟರಿ ಜಿ ಎಕ್ಸಾಮಿಷನ್ ಕೊಟ್ಟರು ಕಲಿಬಹುದಿತ್ತಲ್ಲ ಓಪನ್ ಆಗಿ ಮಾಡಬಹುದಿತ್ತು ಓಪನ್ ಪ್ರೊಸೀಜರ್ ಏನ್ ಮಾಡಬಹುದಿತ್ತು ಆ ರೇಟಿಗೂ ಈ ರೋಟಿಗೂ ಪಾಕೆಟ್ ರೇಟಿಗೂ ಗೌರ್ಮೆಂಟ್ ಕೋಟಿಗೂ ಅಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರೆ ಅರ್ಥ ಏನು ಇದು ನಾನು ಖಾಲಿ ಮೇಲಿನ ಮೇಲೆ ಹೇಳ್ತಾ ಇದ್ದೇನೆ ಎಲ್ಲರೂ ಚೇಂಜ್ ಮಾಡಿ ಕೊಡ್ತಾರೆ ನಾನೀಗ ಒಂದು ಹೇಳಿದ್ರೆ ಸೊ ಇದು ಬಂದಿದೆ ಸಿಟ್ಟಿಂಗ್ ಚೇರ್ಸ್ ಎಷ್ಟು ಬಂದಿದೆ ಆ ಈ ಆಫೀಸಲ್ಲಿ ಹಿಂದೆ ಆರಾಮ್ ಚೇರ್ಸ್ ದೊಡ್ಡದು ಚೇರ್ಸ್ ಬಂದಿದೆ ನಮ್ಮ ರೂಮ್ ಅಲ್ಲಿ ಎರಡ ಚೇರ್ ಇದೆ ನಮ್ಗೆ ಯಾಕೆ ಚೇರ್ ಇದೆ ಅಂತ ಗೊತ್ತಿಲ್ಲ ಎಲ್ಲ ಬಂದು ಹಾಕಿ ಇಟ್ಟು ಹೋಗ್ತಾರೆ ಇರುದು ಒಂದ್ ಹೆಮ್ಮೆ ಮತ್ತೆ ಕುಶನ್ ಚೇರ್ ಹೋಗ್ತಾರೆ ಈಗ ಮತ್ತೊಂದು ರೀತಿಯ ಚೇರ್ ಒಳಗ್ ತಂದು ಎಲ್ಲ ಟೋಟಲ್ ಕರ್ಟನ್ ಗೀಟ ನೀವು ಹೇಳಿದ್ರೆ ಪಾಕ್ತಾ ಸಿಗ್ತದೆ ನಮ್ ಬೇಡ ಇಲ್ಲ ನೀವು ಶೀಟ್ ಅನ್ನ ಡೇಲಿ ಇವರು ಚೇಂಜ್ ಮಾಡ್ತಾರೆ ಕೂತ್ಕೊಳ್ತಾರೆ ಹೊಸ ಹೊಸ ತಗೊಂಡು ಅಗತ್ಯನೇ ಇಲ್ಲ ನಾಟ್ ರಿಕ್ವೈರ್ಡ್ ನೀವು ಕರೆಕ್ಟ್ ಆಗಿ ವಿಧಾನಸೌಧದಲ್ಲಿ ಬಂದು ನಾನು ಎಲ್ಲ ಎಚ್ ಕರ್ಕೊಂಡು ಹೋಗ್ತೇನೆ ವರಾಂಡದಲ್ಲಿ ನಾಯಕರಿಗೆ ಆಗ್ತಾ ಇರ್ತದೆ ಆಚೆ ಇವರು ಸ್ಮಾರ್ಟ್ ವಾಟರ್ ಹಾಕಿದ್ದಾರೆ ಒಳಗೆ ನಾ ಇಲ್ಲ ಇನ್ನೂ ಸಹ ನಾಟ್ ಜೋಕಿಂಗ್ ವರಂಡದ ಒಳಗೆ ಎಲ್ಲೆಚ್ಚಿನ ಎಚ್ ಒಳಗೆ ಅದ್ರಲ್ಲಿ ಎಲ್ಲರೂ ಪರ್ಚೇಸ್ ಮಾಡುವ ಒಂದು ವ್ಯವಸ್ಥೆ ಇದ್ದಾರೆ ಪರ್ಚೇಸ್ ಮಾಡ್ಬೇಕು ಆದಷ್ಟು ಪರ್ಚೇಸ್ ಮಾಡಬೇಕು ಡೆಕೋರೇಷನ್ ಅದು ಇದು ಏನ್ ಕೇಳಿದ್ರೆ ಇಮಿಡಿಯೇಟ್ ಆಗ್ತದೆ ಹಾಗಾಗಿ ಇದ್ರ ಬಗ್ಗೆ ಇಮಿಡಿಯೇಟ್ ಆಗಿ ಆಟಿಯ ಬ್ಯಾಪ್ ತರಬೇಕು ಎನ್ಕ್ವೈರಿ ಆಗ್ಬೇಕು ಇದು ನಮ್ಮ ಡಿಮಾಂಡ್ ಅಂದ್ರೆ ನಾವು ಆರ್ ಟಿ ಹಾಕಿದಾಗ ಟಿ ಒಳಗೆ ಬರ್ತಾ ಇರ್ಲಿಲ್ಲ ಈ ಫಸ್ಟ್ ಡಿಫ್ರೆನ್ಸ್ ನಾನು ಹೇಳಿದೆ ಉಳಿದು ನೀವು ಟೋಟಲ್ ಕೋಟೆ ಅಂತ ಕೋಟೆ ಅಂತಲೂ ಇರ್ತದೆ ಕೇಳ್ತೇವೆ ಈಗ ಬರ್ತದೆ ಈಗ ಅದೇ ಕೇಳಿ ಕೇಳ್ತೇವೆ ಬರ್ತದೆ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ಸದ ಸದನದಲ್ಲಿ ಹಾಗೆ ಮಾತಾಡ್ಬೇಕಾದ್ರೂ ಸಹ ಹುಡುಗಿ ಬೇಕಾದಂತ ವಿಷಯ ಮಾತ್ರ ಮಾತಾಡ್ಲಿಕ್ಕೆ ಕೊಡೋದು ಮೂಡದ ವಿಷಯವನ್ನ ನಮ್ಗೆ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ ಸರಿಯಾಗಿ ಆ ಬಲಿಷ್ಠ ವರ್ಗದ ಒಂದೇ ಅದೇನೆಲ್ಲ ಸ್ಕ್ಯಾಮ್ ಮಾಡಿದಾರೆ ಅದ್ರ ಬಗ್ಗೆ ಸರ್ ಮಾತಾಡುವಾಗ ಅದನ್ನ ದಾರಿ ತಪ್ಪಿಸಿದ್ರು ಕೋರ್ಟ್ ಅಲ್ಲಿದೆ ಅಂತ ಹೇಳುದು ಇದನ್ನ ಮಾಡ್ತಾ ಇದ್ದಾರೆ ಕೇಳಿದ ನಾನು ದೊಡ್ಡ ಒಂದು ಅಹ್ ಸ್ಪೀಕರ್ ನನಗೆ ಗೊತ್ತಿಷ್ಟು ಸರ್ವಜ್ಞ ಇದೆ ಕೆಲವರಿಗೆ ಸರ್ವಜ್ಞರಿಗೆ ಎಲ್ಲ ತಿಳಿದಂತ ವ್ಯಕ್ತಿ ಎಲ್ಲ ಜೀವನವನ್ನು ನೋಡಿದವು ಇವರು ಕೆಲವರು ಅವರಾಗಿ ವರ್ತಿಸುವಂತ ಪ್ರಯತ್ನ ಮಾಡ್ತಾರೆ ಆಗುದಿಲ್ಲ ಇವರು ಪ್ರಿಯಾಂಕರಿಗೆ ಇವ್ರಿಗೆಲ್ಲ ಒಂದು ಸಮಸ್ಯೆ ಇದೆ ಇವರಿಗೆ ಅವರು ಯೋಚನೆ ಮಾಡ್ತಾರೆ ನಾವು ನಮ್ಗೆಲ್ಲ ತಿಳಿದಿದೆ ಎಲ್ಲ ಗೊತ್ತಿದೆ ಅನ್ನುವಂತ ರೀತಿಯಲ್ಲಿ ಅಂದ್ರೆ ಉಳಿದವರೆಲ್ಲರೂ ಸಹ ಗೊತ್ತಿಲ್ಲ ರೀತಿಯಲ್ಲಿ ವರ್ತಿಸುದು ಅಪಾರ್ಟೆಂಟ್ ರೀತಿಯಲ್ಲಿ ಎಂಕ್ವೈರಿ ಆಗಿ ಗೊತ್ತಾಗ್ತದೆಲ್ಲ ಈಗ ಬಂದಿದೆ ಇದು ಒಂದೊಂದಾಗಿ ಬರ್ತಾ ಇರುವಂತ ಸಂದರ್ಭದಲ್ಲಿ ಇದೆಲ್ಲ ನಾವು ಟೆಂಡರಿಂಗ್ ಪ್ರೊಸೆಸ್ ಅಲ್ಲಿ ಆಗ್ತಾ ಇರುವಂತ ಯೋಚನೆ ಮಾಡ್ತೀವಿ ಒಂದು ದುಂದ್ ವೆಚ್ಚ ಒಂದು ಮೊದ್ಲಿದು ದುಂದು ವೆಚ್ಚ ಅದರ ಅವಶ್ಯಕತೆ ಉಂಟಲ್ಲಿವ್ ಮೊದಲ ಪ್ರಶ್ನೆ ಆಯ್ತಾ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಅದನ್ನ ಮಾಡಲಿಕ್ಕೆ ಗವರ್ಮೆಂಟ್ ಇಂದ ಒಂದು ಪ್ರೊಸೀಜರ್ ಇದೆ ಟೆಂಡರ್ ಕರಿಬೇಕು ಒಂದು ದುಂದುವೆಚ್ಚ ಎರಡನೇದು ಅದರಲ್ಲಿ ಭ್ರಷ್ಟಾಚಾರ ಟೆಂಡರ್ ಪ್ರೊಸೆಸ್ ನೀವು ಫೋನ್ ಮಾಡದೆ ಕರೆಕ್ಟ್ ಆಗಿ ನಿಮ್ಗೆ ಬೇಕಾದಾಗೆ ಯಾರು ಕೊಟ್ಟರು ತಿರುಗಿದ್ರೆ ಅಗತ್ಯತೆ ಇದ್ದಲ್ಲಿ ನನಗೆ ಅರ್ಥ ಆಗ್ತದೆ ಯಾವ ಅಗತ್ಯ ಅಂತ ನೀವು ಸ್ಮಾರ್ಟ್ ಲಾಕ್ ಯಾಕೆ ಹಾಕಿದ್ದಾರೆ ಇನ್ನೂ ಗೊತ್ತಿಲ್ಲ ಸರ್ಕಾರ ನಾನು ನಾನು ಹಣದ ಫಿಸಿಕಲ್ ಡಿಸಿಪ್ಲಿನ್ ಇಲ್ಲದೆ ಫೈನಾನ್ಷಿಯಲಿ ಸರ್ಕಾರ ಮುಳುಗಿ ಹೋಗಿದೆ ಶ್ವೇತ ಪತ್ರವನ್ನು ಹೊರಡಿಸಿ ಅಂತ ಎಷ್ಟೋ ಸಾರಿ ಕೇಳಿದ್ದೇವೆ ಹೊರಡಿಸ್ತಾ ಇಲ್ಲ ಯಾವುದೇ ವರ್ಗಿಗೆ ದುಡ್ಡು ಕೊಡ್ತಾ ಇಲ್ಲ ಯಾವ ಕಾರಣಕ್ಕಾಗಿ ಅವ್ರ ಹತ್ರ ದುಡ್ಡು ಇಲ್ಲ ಅವರೇ ಹೇಳಿದೆ ಹೌದು ಅದೇ ನಮ್ದು ಅಬ್ಜೆಕ್ಷನ್ ನೀವು ಇಷ್ಟ ಸಣ್ಣ ರಸ್ತೆ ಮಾಡ್ಲಿಕ್ಕೆ ನಾವು ಅಲ್ಲಿ ಹೋಗಿ ಕಾದರ ಹೇಳಿದ್ವಿ ನೆನಪಿದೆ ಅವರು ಹೇಳಿದ್ರು ನೀವು ಫೈಲ್ಕೊಂಡು ಟೇಬಲ್ ಇಂದ ಟೇಬಲ್ಗೆ ಹೋಗ್ಬೇಕು ಆಗ ಕೇಳಿದ್ ಟೇಬಲ್ ಇಂದ ಕೆಳ ದಿವಸ ಕೊಟ್ಟು ನೋಡಿದಾರೆ ಟೇಬಲ್ಸೆ ಇಟ್ಟು ನೋಡಿದಾರೆ ವರ್ಕ್ ಬರ್ತಾ ಇಲ್ಲ ಅಂತ ಕೆಲಸ ಯಾರಿಗೂ ಬರ್ತಾ ಇಲ್ಲ ಕಾಂಟ್ರಾಕ್ಟರ್ಸ್ ಅಳುತ್ತ ಇದ್ದಾರೆ ಕಾಂಟ್ರಾಕ್ಟರ್ಸ್ ಅಳೆ ಬಿಡದೆ ಪೇಮೆಂಟ್ ಆಗ್ಲಿಲ್ಲ ಆದ್ರೆ ಸ್ಪೀಕರ್ ಇದು ನಮ್ದೆಲ್ಲ ಕಾರ್ ನೋಡಿ ಕೆಲವೆಲ್ಲ ಕಾರ್ ಗುಜರಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅದಕ್ಕೆಲ್ಲ ಹೊಸ ಹೊಸ ಸೀಟ್ ಆಗಿದೆ ಹೊಸ ಸೀಟ್ ಎಲ್ಲ ಕಾರ್ಗಳಿಗೆ ನೀವು ಹೋಗಿ ನೋಡಿ ಬೇಕಾದ ನಾನು ತೋರಿಸ್ತೇನೆ ಹೊಸ ಸೀಟ್ ಎಲ್ಲ ಸ್ಪೀಕರ್ ಸ್ಪೀಕರ್ ಆಫೀಸ್ ಅಲ್ಲಿ ಮತ್ತೆ ಸ್ಪೀಕರ್ ತಪ್ಪಾಯ್ತು ನನಗೆ ಸ್ಪೀಕರ್ ಅಂತ ಹೇಳಿದೆ ಇಸ್ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಇರುವಂತದ್ದು ಅದಕ್ಕೋಸ್ಕರ ನಾವ್ ಆಸ್ಕಿಂಗ್ ಫಾರ್ ಅ ಸಿಟ್ಟಿಂಗ್ ಜಜ್ ಇದರ ಎನ್ಕ್ವೈರಿ ಮಾಡ್ಬೇಕು ಸತ್ಯ ಸತ್ಯದ ಹೊರಗ್ ಬರ್ಲಿ ಅವರಿಗೂ ಟೆನ್ಷನ್ ಇಲ್ಲ ಇಲ್ಲದ್ರೆ ಹೇಳ್ತಾರೆ ಬಿಜೆಪಿ ಅವರಿಗೆ ಇರ್ತದೆ ರಿಯಾಕ್ಷನ್ಸ್ ಇರ್ತದೆ ಬಿಜೆಪಿ ಜೆ ಪಿ ಸುಮ್ ಸುಮ್ಮನೆ ಹೇಳ್ತಾರೆ ಅದೇ ಹೇಳ್ತಾರೆ ಇದ ಹೇಳ್ತಾರೆ ನಾನ್ ಎಷ್ಟ್ ಹೇಳಿದ್ದಾನಲ್ಲ ಮಾಡಿ ನೀನು ಎನ್ಕ್ವಾರಿ ಮಾಡಿಸಿ ಆರೋಪ ನಿಮ್ಮ ಕಡೆ ಇದರಲ್ಲೇ ಬಂದಿದೆ ನಿಮ್ಮ ಪೇಪರ್ಸ್ ಅಲ್ಲೇ ಬಂದಿದೆ ಈ ಬುಧ ಮೆಚ್ಚುದ ಬಗ್ಗೆ ನೀವೇನ್ ಭೋಸ್ರಾ ಆಫೀಸಿಗೆ ಇಷ್ಟ ಮಾಡಿದಿರಿ ಬೈ ಮಿಸ್ ಪೆಂಟ್ ಈಗ ನಾನು ನಾನ್ ಬರೀಲಿಲ್ಲ ವೈಯಕ್ತಿಕವಾಗಿ ನಾನು ಮಾತ್ರ ಎಸ್ಟೇಟ್ ಮ್ಯಾನೇಜರ್ ಹತ್ರ ಕೇಳಿದ್ದೇನೆ ನನಗೆ ಅಗತ್ಯ ಇಲ್ಲದ ವಸ್ತುಗಳನ್ನ ನೀವು ಯಾಕೆ ಇರ್ತಾ ಇದ್ದೀರ ಅಂತ ಕೇಳಿದೆ ನಾವು ಇರುವುದಿಲ್ಲ ಅಲ್ಲಿ ಒಂದ್ ದಿವ್ಸ ನಾನು ಹೋಗುವಾಗ ಪಿ ಎಂ ಅನ್ನ ಹೇಳ್ತಾನೆ ದೊಡ್ಡದೊಂದು ಚೇರ್ ಇಟ್ಟು ಹೋಗಿದ್ದಾರೆ ಸರ್ ಅಂತ ಒಳಗೆ ಒಂದ್ ದೊಡ್ಡ ಕುರ್ಚಿ ಇಟ್ಟು ಹೋಗಿದ್ದಾರೆ ಫುಲ್ ಫೋಮ್ ಕೀಮ್ ಇಡ್ತಿದೆ ನಾನು ಆಲ್ರೆಡಿ ಒಂದು ಇದೆ ಸಿಕ್ಕಿಂಗ್ ಸರ್ ಅಗತ್ಯ ಇಲ್ಲ ಕೇಳಿದೆ ಎಸ್ಟೇಟ್ ಮ್ಯಾನೇಜರ್ ಕೇಳಿದೆ ಯಾಕೆ ಹಾಕ್ತಾ ಇದ್ರಿ ಉತ್ತರ ಇಲ್ಲ ಇಲ್ಲ ಸರ್ ನಮ್ಗೆ ವ್ಯವಸ್ಥೆ ಉಂಟಾ ಲಾಸ್ಟ್ ಎಸೆಂಬ್ಲಿ ಟೈಮಲ್ಲಿ ಲಾಸ್ಟ್ ಅಸೆಂಬ್ಲಿ ಆ ಟೈಮಲ್ಲಿ ಅದಾದ್ಮೇಲೆ ಸ್ವಲ್ಪ ಬಂದಿದೆ ಸ್ಟಾರ್ಟ್ ಆಗಿದೆ ಲಾಕರ್ಸ್ ಅಲ್ಲಿ ಈಗ ಹೊಸದಾಗಿ ಬಂದ ಲಾಕರ್ಸು ಸ್ಮಾರ್ಟ್ ಲಾಕು ನಾವ್ ಇರೋದಿಲ್ಲ ಅಲ್ಲ ಅಲ್ಲಿ ನಿರಂತರವಾಗಿ ನಾವು ಕೇಳಿದಾಗ ಅದೆಲ್ಲ ಕೆಲಸಕ್ಕೆ ಆಗ್ತದೆ ಡ್ಯಾಮೇಜ್ ಆಗಿದ್ರೆ ಚೇಂಜ್ ಮಾಡೋದು ಸರಿ ಇದೆ ಅದು ಇದು ಎಲ್ಲ ಕರ್ಟನ್ ಗಿಟನ್ನ ಎಲ್ಲ ಚೇಂಜ್ ಮಾಡ್ಬೇಕಂತ ದೊಡ್ಡ ರೀತಿಯಲ್ಲಿ ಬಂದು ನಾನು ಬಿಡ್ಲಿಲ್ಲ ಫಸ್ಟ್ ಈಗ ಹೇಳಿದ್ರೆ ಅಗತ್ಯ ಇಲ್ಲ ಇಡಬೇಡ ಅಂತ ಹೇಳಿ ಅಗತ್ಯ ಇಲ್ಲ ನನಗೆ ಅಗತ್ಯ ಇದ್ರೆ ನೋಡ್ತೇನೆ ಪಬ್ಲಿಕ್ ಟ್ಯಾಕ್ಸ್ ಮನಿ ಅದು ಮತ್ತೊಂದ್ಸರಿ ಬರುವಾಗ ಮಾಡಿದ್ವಿ ಸರ್ ಲಾಕ್ ಏನೋ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ ಫೋನ್ ಎಲ್ಲ ರೂಮಿಗೆ ಹೋಗುದು ಬೆಂಗಳೂರು ಮಾತ್ರ ಲಾಕ್ ಚೇಂಜ್ ಮಾಡ್ತಾ ಇದ್ದಾರೆ ಲಾಕ್ ಚೇಂಜ್ ಮಾಡ್ತಾ ಇದ್ದಾನೆ ಯೋಚನೆ ಮಾಡ್ತಾರೆ ಸ್ಮಾರ್ಟ್ ಲಾಕ್ ಹಾಕಿದ್ದಾರೆ ಬರುವಾಗಿದ್ದ ಮತ್ತೊಂದು ಲಾಕರ್ ಇಟ್ಟೋಗಿದ್ದಾರೆ ಒಳಗಿಟ್ಟೋಗಿದ್ದಾರೆ ಕೇಳಿದೆ ಯಾಕೆ ಅಂತ ಕೇಳಿದಾಗ ಅದು ಇಲ್ಲ ಸರ್ ಎಲ್ಲರಿಗೂ ಬಂದಿದೆ ಎಲ್ಲ ರೂಮಿಗೂ ತಂದು ಇಟ್ಟಿದ್ದಾರೆ ಅದು ಸರ್ಕಾರದಿಂದಾನೆ ಇದು ಸ್ಪೀಕರ್ ಆಫಿಂಗ್ ಬಂದಿದೆ ಅಂತ ಹೇಳಿದೆ ಮ್ಯಾಟ್ರ್ ಆಫ್ ಟೈಮಿಂಗ್ ನೀವು ಆಡಿಯೋ ಇದು ಮ್ಯಾಟರ್ ಆಫ್ ಟೈಮಿಂಗ್

ಈಗ ಟೆಂಡರಿಂಗ್ ಪ್ರೊಸೀಜರ್ ಆಗಲಿಲ್ಲ ಅಂತ ಹೇಳಿದ್ರೆ ಈ ಪ್ರೊಸೀಜರ್ ಇವರು ಟೆಂಡರ್ ಫೋರ್ ದಿ ಎಕ್ಸಾಮ್ಷನ್ ಅಲ್ಲಿ ತಕೊಂಡು ಮಾಡಿದ್ದಾರ ಅಂತ ಯಾರಿಗೂ ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ ನಮಗೆ ಇದು ಆರ್ ಟಿ ಐ ಹಾಕಿದಾಗ ಗೊತ್ತಾಯ್ತು ಆರ್ ಟಿ ಐ ವ್ಯಾಪ್ತಿಗೆ ಬರುದಿಲ್ಲ ಸ್ಪೀಕರ್ ಆಫೀಸ್ ಆರ್ ಟಿ ಐ ಹಾಕಿದ್ರೆ ನಿಮ್ಗೆ ಯಾವುದೇ ಉತ್ತರ ಸಿಕ್ಕುದಿಲ್ಲ ಖರೀದಿ ಖರೀದಿ ಅಲ್ಲ ಅಲ್ಲ ಇನ್ನೇನ್ಸ್ ಅಮೌಂಟ್ ಇಲ್ಲ ಅಂತ ಗೊತ್ತಿಲ್ಲ ಫೋರ್ ಜಿ ಎಕ್ಸಾಮ್ಷನ್ ಇದಕ್ಕಿದೆ ಯಾರು ಸಹ ಹಿಂದೆ ಆ್ಯಪ್ ಮಾಡುದಿಲ್ಲ ನಾನು ಅಷ್ಟು ಕಡಿಮೆ ಮಾಡ್ಲಿಲ್ಲ ಅದಕ್ಕೆ ಹ್ಮ್ ಫೋರ್ ಜಿ ಅಲ್ಲ ಅದು ತುರ್ತ ಇದು ತುರ್ತಿಲ್ಲಲ್ಲ ಇದಕ್ಕೆ ತುರ್ತಿಲ್ಲ ಈಗ ಫೋರ್ ಜಿ ಎಕ್ಸಾಮ್ಷನ್ ಮಳೆ ಹಾನಿಯಾದಂಥ ಸಂದರ್ಭದಲ್ಲಿ ನೆರೆ ಬಂದಂಥ ಸಂದರ್ಭದಲ್ಲಿ ಫೋರ್ ಜಿ ಕೊಡ್ತಾರೆ ದೊಡ್ಡ ಡ್ಯಾಮೇಜ್ ಆಗಿರ್ತದೆ ಟೆಂಡರ್ ಆಗುವಾಗ ತುಂಬಾ ಲೇಟ್ ಆಗ್ತದೆ ಅದಕ್ಕೋಸ್ಕರ ಫೋರ್ ಜಿ ತುರ್ತು ಎಕ್ಸಾಕ್ಟ್ ನೀವ್ ಸರಿ ಇದೆ ತುರ್ತು ಏನಿದೆ ಇದರಲ್ಲಿ ತುರ್ತು ಇಲ್ಲ ಏನು ತುರ್ತು ಇಲ್ಲ ನಾನು ಹೋಗುವ ಕಾರ್ ಇದು ಸೀಟ್ ಕವರ್ ತುರ್ತು ಏನಿದೆ ಅದರಲ್ಲಿ ಆರಾಮಸೆ ಮಾಡಬಹುದಲ್ಲ ಬಿಕಾಸ್ ದೂರ್ ಕೊಡ್ಬೇಕಾಗ್ತದೆ ರಾಜ್ಯಪಾಲ ಟಿಕೆಟ್ ಕೊಡ್ಬೇಕಾಗ್ತದೆ ಸ್ಪೀಕರ್ಗೆ ಎನ್ಸಾದ ಕಾರಣ ಸಿಟ್ಟಿಂಗ್ ನನ್ನ ಹತ್ರ ಹೇಳಿದ್ರೆ ಸ್ಪೀಕರ್ ಅವರಿಗೆ ಅಡ್ವೈಸರ್ ಅಂತ ಹೇಳಿದ್ರೆ ಅವರೇ ಒಪ್ಕೊಳ್ಳಿ ಯಾವ್ದಕ್ಕೆ ಎನ್ಕ್ವೈರಿಗೆ ಸಿಟ್ಟಿಂಗ್ ಜಡ್ಜ್ ಹತ್ರ ಎನ್ಕ್ವೈರಿ ಮಾಡ್ಸಿ ಸಿಟ್ಟಿಂಗ್ ಜಡ್ಜಲ್ಲಿ ಎನ್ಕ್ವೈರಿ ಮಾಡಿಸಿದ್ರೆ ಗೊತ್ತಾಗ್ತಲ್ಲ ಗವರ್ನರ್ ಗವರ್ನರಿಗೆ ನಾವು ಬರೀತೇವೆ ನೀಟೇ ಮಾಡಿ ಸ್ಪೀಕರ್ ಮಾತಾಡ್ಬೇಕಷ್ಟೇ ಮಾತಾಡ್ತೇವೆ ಮಾತಾಡ್ಲಿಕ್ಕಿದ್ದೇವೆ

ಅವಶ್ಯಕತೆ ಇಲ್ಲ ಅದರದ್ದು ಅವಶ್ಯಕತೆ ಇದೆಯಾ ಕೇಳು ಭರತ್ ಶೆಟ್ಟಿ ಭಾರತೀಯ ಜನತಾ ಪಾರ್ಟಿಯ ಪ್ರತಿಪಕ್ಷದ ಉಪಶಾಸಕ ಆಯ್ತಾ ಉಪಶಾಸಕರಾಗಿ ಸಹ ಮತ್ತು ಪ್ರತಿಪಕ್ಷದಲ್ಲಿ ಇರುವಂತನಾಗಿ ಸಹ ಮತ್ತೆ ಇವರೆಲ್ಲ ನಮಗೆ ಬುದ್ಧಿವಾದ ಹೇಳಿದ್ದವ್ರು ಯಾರು ಕಾದರು ಬುದ್ಧಿವಾದ ಹೇಳಿದವರಿಗೆ ಒಂದು ಕರೆಕ್ಟ್ ಉತ್ತರ ಕೊಡ್ಬೇಕಾಗ್ತದೆ ಕೆಲವು ಟೈಮ್ ಅಲ್ಲಿ